ಯು ಎಸ್ ಅಂಡ್ ಸೌದಿ ಅರೇಬಿಯಾ ಈ ಮೂರು ದೇಶಗಳಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ರಫ್ತು ಮಾಡ್ತಾ ಇದ್ದೀವಿ ರಫ್ತು ಮಾಡ್ತಾ ಇದ್ದೀವಿ ಅಂದರೆ ತುಪ್ಪದ ಬೇಡಿಕೆ ಜಾಸ್ತಿ ಆಗ್ತದೆ ದೇಶ ವಿದೇಶಗಳಲ್ಲಿಯೂ ಕೂಡ ಕರ್ನಾಟಕದ ತುಪ್ಪಕ್ಕೆ ನಂದಿನಿ ತುಪ್ಪಕ್ಕೆ ಬೇಡಿಕೆ ಇದೆ ಅದಕ್ಕೋಸ್ಕರವಾಗಿ ಕಳಿಸ್ತಾ ಇದ್ದೀವಿ ನೀವು ನಮ್ಮ ಕುಮಾರ ನಮ್ಮ ಜಿಲ್ಲೆಯವರು ಅಲ್ಲಿ ವಿದೇಶದಲ್ಲಿ ಇದ್ದಾರೆ ಯಾವ ದೇಶದಲ್ಲಿ ಅಮೇರಿಕಾದಲ್ಲಿ ಇದ್ದಾರೆ ಸೊ ಅವರು ಇದರ ಏಜೆನ್ಸಿ ತಗೊಂಡು ಮಾಡ್ತಾ ಅದರಿಂದ ಅವ್ರಿಗೂ ಶುಭವಾಗಲಿ ಮತ್ತೆ ನಂದಿನಿ ಕೆ ಎಮ್ ಎಫ್ಗೂ ಕೂಡ ಸುಭವಾಗಲಿ ಅಂತ ಹೇಳಿ ಆರೈಸ್ತೀನಿ ಸರ್ ಹೈ ಕಮಾಂಡ್ ಹೆಚ್ಚರಿಕೇ ನಡುವೆನೋ ಶಾಸಕರ ಮತ್ತೊಂದು ತಂಡ ಡೆಲ್ಲಿಗೆ ಹೋಗಿದೆ ಸರ್ ಬಾಲಕೃಷ್ಣ ಇಕ್ಬಾಲ್ ಹುಸೇನೋ ಓ ಲೀಗ ಎಂಎಲ್ಎಗಳು ಅವರು ಸ್ವಾತಂತ್ರ್ಯ ಇರ್ತದೆ ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನ ನೋಡೋಣ ನೋಡೋಣ ಜನ ಅಲ್ಟಿಮೇಟ್ಲಿ ಹೈ ಕಮಾಂಡ್ ಯಸ್ ಟು ಟೇಕ್ ಎ ಡಿಸಿಷನ್ ಹೈ ಕಮಾಂಡು

Nog.